ನಮಸ್ಕಾರ ಕನ್ನಡಿಗರೇ, ನನಗೆ ತುಂಬಾ ದಿನದಿಂದ ಈ ಭವ್ಯ ವ್ಯಕ್ತಿಯ ಸಮಾಧಿಯ ಪರಿಚಯವನ್ನ ನಿಮ್ಗೆ ಮಾಡ್ಕೊಡ್ಬೇಕು ಅನ್ನುವ ಆಸೆ ತುಂಬಾನೇ ಇತ್ತು. ಇದು ಸಾಮಾನ್ಯವಾದ ವ್ಯಕ್ತಿಯ ಸಮಾಧಿ ಅಲ್ಲ. ಪ್ರಪ್ರಥಮ ಬಾರಿಗೆ ಕ್ರಿಸ್ತಶಕ ನಾನೂರ ಇಪ್ಪತ್ತೈದರಲ್ಲಿ ಕನ್ನಡ ಭಾಷೆಯನ್ನ ಆಡಳಿತ ಭಾಷೆಯನ್ನಾಗಿ ಜಾರಿಗೆ ತಂದಂತಹ ಕರ್ನಾಟಕದ ಸುಪ್ರಸಿದ್ಧ ಮಹಾನ್ ದೊರೆ ಕಾಕುತ್ಸವರ್ಮನ ಸಮಾಧಿ. ಕನ್ನಡದ ಪ್ರಥಮ ಶಾಸನ ಹಲ್ಮಿಡಿ ಶಾಸನ ಅಂತ ಹೇಳಿ ನಾವು ಪಠ್ಯಪುಸ್ತಕದಲ್ಲಿ ಓದ್ತೇವೆ. ಈ ಹಲ್ಮಿಡಿ ಶಾಸನವನ್ನ ರಚಿಸಿದವನು ನಮ್ಮ ಕಾಕುತ್ಸವರ್ಮ. ಕನ್ನಡ ಭಾಷೆಯನ್ನ ಆಡಳಿತ ಭಾಷೆಯನ್ನಾಗಿ ಮೊದಲು ಜಾರಿಗೆ ತಂದ ರಾಜನ ಹೆಸರೇ ನಮ್ಗೆ ಗೊತ್ತಿಲ್ಲ. ಇನ್ನು ಆತನ ಸಮಾಧಿಯನ್ನ ನಾವು ಗೌರವಿಸ್ಲಿಕ್ಕೆ ಸಾಧ್ಯ ಇದೆಯಾ? ಹಾಗಾಗಿ ಎಷ್ಟೋ ವರ್ಷಗಳವರೆಗೆ ಈ ಸಮಾಧಿ ಹಾಳುಬಿದ್ದು ಹೋಗಿತ್ತು. ನಿಜ ಹೇಳಬೇಕು ಅಂದ್ರೆ ಈ ದೊರೆಯ ಸಮಾಧಿಯನ್ನ ನಾವು ಕನ್ನಡಿಗರು ಬಂಗಾರದ ಕವಚದಿಂದ ಸಿಂಗರಿಸಿ ಇಡಬೇಕಾಗಿತ್ತು ಅಲ್ವಾ? ಆದ್ರೆ ಈಗ ಈ ಸಮಾಧಿಯನ್ನ ಕೇಳೋರೇ ಗತಿ ಇಲ್ಲ. ಈ ಸಮಾಧಿ ಎಲ್ಲಿದೆ ಗೊತ್ತಾ? ಬನವಾಸಿಯಲ್ಲಿರುವ ಮಧುಕೇಶ್ವರ ದೇವಸ್ಥಾನದ ಬಲಗಡೆ ಕದಂಬೇಶ್ವರ ಅನ್ನುವ ಒಂದು ಮಂದಿರ ಇದೆ. ಆ ಮಂದಿರದಲ್ಲಿ ಶ್ರೀ ಮಧುಕೇಶ್ವರನಷ್ಟೇ ಎತ್ತರವಾದ ಶಿವಲಿಂಗ ಇದೆ. ಅದೇ ಕಾಕುತ್ಸವರ್ಮನ ಸಮಾಧಿ ಅಂತ ಹೇಳ್ತಾರೆ. ಇದು ಸಮಾಧಿ ಹೇಗಪ್ಪ ಅಂದ್ರೆ, ಈ ಮಂದಿರದ ಪಕ್ಕದಲ್ಲಿರುವ ವಾಸವಿರುವ ಶ್ರೀಯುತ ಸುರೇಶ್ ಪುರೋಹಿತ್ರವರು ಹೇಳೋದೇನಂದ್ರೆ, ಈ ಮಂದಿರದ ಮೇಲೆ ಗೋಪುರ ಇಲ್ಲ ಮತ್ತು ಎದುರುಗಡೆ ನಂದಿ ವಿಗ್ರಹ ಇರೋದಿಲ್ಲ. ಬನವಾಸಿಯಲ್ಲಿ ಅನೇಕ ದೊರೆಗಳ ಸಮಾಧಿ ಇವೆ. ಮೊದಲು ಈ ಮಧುಕೇಶ್ವರ ದೇವಸ್ಥಾನಕ್ಕೆ ಕಂಪೌಂಡ್ ಇರಲಿಲ್ಲ, ಇದೆಲ್ಲ ಸೇರಿ ಇತ್ತು ಅಂತ ಹೇಳಿ ಇಲ್ಲಿಯ ಜನ ಹೇಳ್ತಾರೆ. ಕಾಕುತ್ಸವರ್ಮ ಕದಂಬರಲ್ಲಿ ಅತ್ಯಂತ ಸುಪ್ರಸಿದ್ಧ ದೊರೆ. ಈತನನ್ನ ಕದಂಬರ ಕುಲಭೂಷಣ, ಅಪ್ರತಿಮ ಮಲ್ಲ, ಅನರ್ಘ್ಯ ವಿದ್ವಾಂಸ, ಕದಂಬ ಕುಲದ ಅನರ್ಘ್ಯ ರತ್ನ, ಧರ್ಮರಾಜಾದಿರಾಜ ಹೀಗೆ ಅನೇಕ ಬಿರುದುಗಳನ್ನ ಹೊಂದಿದ ಈತ ಬಾಲ್ಯದಿಂದಲೇ ವೀರನಾಗಿದ್ದು ಸರ್ವಶಸ್ತ್ರ ನಿಪುಣನೆಂದು, ಶತ್ ಶತ್ರುಗಳನ್ನು ವೀರತ್ವದಿಂದ ಸದೆಬಡೆಯುತ್ತಿದ್ದನೆಂದು, ದಯಾಮಯನೆಂದು ಕಾಕುತ್ಸವರ್ಮನ ಹಿರಿಯ ಮಗನಾದ ಶಾಂತಿವರ್ಮ ಹೊರಡಿಸಿದ ತಾಳಗುಂದ ಶಾಸನ ನಮಗೆ ತಿಳಿಸುತ್ತೆ. ಅಂದಿನ ಕಾಲದಲ್ಲಿ ಗುಪ್ತರು, ವಾಕಟಕರು, ಅಳೂಪರು ಮತ್ತು ಗಂಗರ ನಡುವೆ ವೈವಾಹಿಕ ಸಂಬಂಧವನ್ನ ಮಾಡಿಕೊಂಡು ಈತ ಅತ್ಯಂತ ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿಕೊಂಡಿದ್ದ. ಅತ್ಯಂತ ದೊಡ್ಡ ಕನ್ನಡ ಸಾಮ್ರಾಜ್ಯವನ್ನ ಕಟ್ಟಿದಂತಹ ವೀರ ಕಾಕುತ್ಸವರ್ಮ ಯಾಕೋ ಏನು ಸಂಪೂರ್ಣ ಕರ್ನಾಟಕದಲ್ಲಿ ಬಿಡಿಗಾಸಿನ ಗೌರವವನ್ನು ಪಡೆಯಲಿಲ್ಲ ಅಲ್ವಾ? ಸಂಪೂರ್ಣ ಕರ್ನಾಟಕದಲ್ಲಿ ಒಂದೇ ಒಂದು ರಸ್ತೆಗಾಗ್ಲಿ, ವೃತ್ತಕ್ಕಾಗ್ಲಿ, ಒಂದೇ ಒಂದು ಕಲ್ಲಿಗಾಗ್ಲಿ ಕಾಕುತ್ಸವರ್ಮನ ಹೆಸರಿಲ್ಲ. ಅಂದಮೇಲೆ ಆತನ ಸಮಾಧಿಯನ್ನಂತೂ ಕೇಳೋರೇ ಗತಿ ಇಲ್ಲ. ಒಂದು ಮಾತಂತೂ ಸತ್ಯ, ನಮ್ಮ ಕನ್ನಡ ನಾಡಿನ ವೀರ ದೊರೆಗಳನ್ನ ಕನ್ನಡಿಗರಾಗಿ ನಾವೇ ಗೌರವಿಸದೆ ಹೋದ್ರೆ ಅವರನ್ನ ಬೇರೆ ರಾಜ್ಯದವರು ಗೌರವಿಸ್ಲಿಕ್ಕೆ ಸಾಧ್ಯ ಇದೆಯಾ? ನೀವೇ ಯೋಚನೆ ಮಾಡಿ.
ನಮ್ಮ ಕನ್ನಡ ಭಾಷೆಯ ಉಳಿವಿಗಾಗಿ ಪ್ರಾಮಾಣಿಕವಾಗಿ ಪ್ರಯತ್ನಿಸ್ತಾ ಇರುವ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ನನ್ನ ಈ ಕಾರ್ಯಕ್ಕೆ ನೀವು ಕೂಡ ಕೈ ಜೋಡಿಸಿ ಅಂತ ಪ್ರತಿಯೊಬ್ಬ ಕನ್ನಡಿಗರಲ್ಲಿ ಆತ್ಮೀಯವಾಗಿ ವಿನಮ್ರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂದ್ರೆ ನಮ್ಮ ಕನ್ನಡ ಭಾಷೆ ನಮ್ಮ ಹೆಮ್ಮೆ.